ಲಾಕರ್ ತುಂಬಾ ಇರುವ ದುಡ್ಡನ್ನು ನೋಡುತ್ತಾ ಅನಾಮಿಕ್ ಸಂತೋಷ ಪಡ್ತಾ ಇರ್ತಾಳೆ. ಅವಳ ಗಂಡ ರಮೇಶ್ ಆಗಲೇ ಅಲ್ಲಿಗೆ ಬರ್ತಾನೆ. Anamika, ನಂಗೊಂದ್ ಲಕ್ಷ ರೂಪಾಯಿ ಕೊಡು. ಲಕ್ಷ ಅಲ್ದಿದ್ರೆ ಎರಡ್ ಲಕ್ಷ ಕೊಡ್ತೀನಿ. ಏನಕ್ಕೆ ಹೇಳಿ? ನೀನು ಮಹಾ ಜಿಪುಣಿ ಅಂತ ನನ್ನ ಫ್ರೆಂಡ್ಸ್ ಅಂತ ಇದ್ದಾರೆ. ನಾನು ಎಲ್ಲಿ ಜಿಪುಣತನ ತೋರಿಸಿದ್ದೀನೋ ನಿಮ್ಮ ಫ್ರೆಂಡ್ಸ್ನ ಕೇಳ್ಬೇಕಾಗಿತ್ತಲ್ಲ. ನಿನ್ನನ್ನ ಅಷ್ಟು ಮಾತಂದ ಮೇಲೆ ನಾನು ಅವ್ರನ್ನ ಕೇಳ್ದೆ ಇರ್ತೀನ ಹೇಳು? ಕೇಳ್ದೆ. ಅವ್ರು ಹೇಳಿದ್ದು ಕೇಳಿದ ನಂತರ ನನಗೂ ನಿಜಾನೇ ಅನಿಸ್ತು. ಏನು ನಿಜ ಅನಿಸ್ತಾ ಇದೆ? ನಾನು ಜಿಪುಣಿತನ ಮಾಡ್ತಾ ಇದ್ದೀನಿ ಅಂತನಾ? ನೀನಲ್ಲ, ನಾನು ಮಾಡ್ತಾ ಇದ್ದೀನಿ ಅಂತ ಎಂದು ರಮೇಶ್ ಹೇಳುತ್ತಲೇ Anamika ಅಯೋಮಯದಿಂದ ನೋಡುತ್ತಾ, ನೀವು ಜಿಪುಣತನ ಮಾಡೋದಂದ್ರೇನು? ನಿನ್ ಹೆಂಡತಿ Anamika ಬುದ್ಧಿವಂತಿಕೆಯಿಂದ ಚಿಕನ್ ಪಿಜ್ಜಾ ವ್ಯಾಪಾರ ಮಾಡ್ತಾ ಎಷ್ಟೋ ಚೆನ್ನಾಗಿ ದುಡ್ಡು ಸಂಪಾದಿಸ್ತಾ ಇದ್ದಾಳೆ. ನೀನು ಮಾತ್ರ ಪಾರ್ಟಿ ಅಂತ ದುಡ್ಡು ಕೊಡ್ತಾ ಇಲ್ಲ. ದಿನವೂ ಏನೋ ಒಂದು ಕೆಲಸಕ್ಕೆ ಬಾರದ ಕಾರಣ ಹೇಳಿ ಪಾರ್ಟಿ ಕೊಡದೆ ತಪ್ಪಿಸ್ಕೋತಾ ಇದೀಯ ಅಂತ ನನ್ನೆಲ್ರೂ ವ್ಯಂಗ್ಯ ಮಾಡ್ತಾ ಇದ್ದಾರೆ. ನೀನು ದುಡ್ಡು ಕೊಡ್ತಾ ಇಲ್ಲ ಅಂತ ನಿನ್ನನ್ನು ಮಹಾ ಜಿಪುಣಿ ಅಂತ ಅಂತಿದ್ದಾರೆ. ಅದಕ್ಕೆ ನೀನು ಲಕ್ಷ ರೂಪಾಯಿ ಕೊಡು, ಅವರಿಗೆ ಗ್ರ್ಯಾಂಡ್ ಆಗಿ ಹೋಟೆಲ್ ಅಲ್ಲಿ ಒಳ್ಳೆ ಪಾರ್ಟಿ ಕೊಡ್ತೀನಿ. ಈಗ್ಲೇ ಕೊಡ್ತೀನಿ, ಅವರಿಗೆ ಫುಲ್ ಆಗಿ ಕುಡ್ಸಿ. Anamika ಗ್ರೇಟ್ ಅನ್ಬೇಕು ಅಷ್ಟೇ ಎಂದು ಹೇಳಿ ಲಕ್ಷ ರೂಪಾಯಿ ಕೊಡುತ್ತಾಳೆ. ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೋಗುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಮಗನ ಕೈಯಲ್ಲಿರುವ ದುಡ್ಡಿನ ಕಟ್ಟನ್ನು ನೋಡಿ ಎಳೆದುಕೊಳ್ಳುತ್ತಾಳೆ. ರಮೇಶ್ ಆಶ್ಚರ್ಯದಿಂದ ನೋಡ್ತಾನೆ. ಏನೇ ಸೊಸೆ ಇದು? ಮಗ ಏನು ಹೇಳ್ದ ಅಂತ ಯಾವಾಗಂದ್ರೆ ಯಾವಾಗ ಲಕ್ಷಗಳು ಕೊಡ್ತಾ ಹೋದ್ರೆ ಏನೇ ಹೇಳು? ಏನಾಗಲ್ಲ ಅತ್ತೆ, ನಾವ್ ಹೇಗೂ pizza ವ್ಯಾಪಾರ ಮಾಡಿ ಸಂಪಾದಿಸ್ತಾ ಇದ್ದೀನಲ್ಲ, ಇನ್ನು ಲಕ್ಷ ರೂಪಾಯಿ ಬಗ್ಗೆ ನಾವು ಭಯಪಡಬೇಕಾದ ಅಗತ್ಯವಿಲ್ಲ. ಅದಲ್ವೇ ನಾನ್ ಹೇಳಿದ್ದು ನಿಂಗೆ ಅರ್ಥವಾಗ್ತಾ ಇಲ್ಲ. ಅವ್ರು ಯಾರೋ ನಿನ್ನ ಮಗನ ಹಿಡ್ಕೊಂಡು ಜಿಪುಣಿ ಅಂತ ಹೇಳಿದ್ರೆ ಈಗ ಏನಾಯ್ತು? ನೀವಿಬ್ಬರು ಜಿಪುಣಿ ಅಲ್ಲ ಅಂತ ನಿರೂಪಿಸೋದಕ್ಕೆ ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಾ? ನಾನು ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಈ ದುಡ್ಡನ್ನು ತಗೊಂಡೋಗಿ ಒಳಗಡೆ ಇಡು. ಅತ್ತೆ, ನಮ್ಮಿಬ್ಬರ ಕಷ್ಟ ನಿಮ್ಗೆ ಹೇಳಿದ್ರು ಅರ್ಥವಾಗಲ್ಲ. ದುಡ್ಡು ಅವ್ರಿಗೆ ಕೊಡಿ, ಹೋಗಿ ಪಾರ್ಟಿ ಕೊಡ್ತಾರೆ. ಪಾರ್ಟಿ ಇಲ್ಲ ಏನೋ ಇಲ್ಲ ಸೊಸೆ, ನೀನು ಈ ದುಡ್ಡು ತಗೊಂಡೋಗಿ ಲಾಕರಲ್ಲಿ ಇಡು. ಅಬ್ಬಾ ಅತ್ತೆ, ಕೋಪ ಮಾಡ್ಕೊಳ್ದೆ ಆ ದುಡ್ಡನ್ನ ಅವ್ರಿಗೆ ಕೊಟ್ಬಿಡಿ, ಹೋಗಿ ಪಾರ್ಟಿ ಮಾಡ್ಕೋತಾನೆ. ಯಾಕೆ ಹೀಗೆ ಅಡ್ಡಕ್ಕೆ ಬರ್ತೀರಾ? ಹೋಗಿ ಹೋಗಿ pizza ಕೆಲ್ಸ ನೋಡಿ. ಈ ದಿನ ನಮ್ಗೆ ಬಹಳ ಚಿಕನ್ pizza ಆರ್ಡರ್ಸ್ ಬಂದಿದೆ. ಸೊಸೆ, ಮಗನ ಪೂರ್ತಿಯಾಗಿ ನಂಬಿ ಇಷ್ಟೆಲ್ಲ ದುಡ್ಡು ಕೊಡೋದು ನನಗಿಷ್ಟವಿಲ್ಲ ಎಂದು ಶಾರದಾ ಹೇಳಿದರು ಕೇಳದೆ Anamika ಶಾರದಳ ಕೈಯಲ್ಲಿರುವ ದುಡ್ಡನ್ನು ಎಳೆದುಕೊಂಡು ರಮೇಶನ್ಗೆ ಕೊಡುತ್ತಾಳೆ. ಅತ್ತೆ ಹಾಗೆ ಅಂತಾರೆ, ನೀವು ದುಡ್ಡು ತಗೊಂಡು ಹೋಗಿ ನಿಮ್ಮ ಫ್ರೆಂಡ್ಸ್ಗೆ ಪಾರ್ಟಿ ಕೊಡಿ ಎಂದು ಹೇಳುತ್ತಲೇ ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಕ್ಷಣ ಕೂಡ ಮನೆಯಲ್ಲಿರದೆ ಓಡಿ ಹೋಗುತ್ತಾನೆ. ಬನ್ನಿ ಅತ್ತೆ, ನಾವು ಹೋಗಿ ಚಿಕನ್ ಪಿಜ್ಜಾನ ಮಾರ್ಕೊಳ್ಳೋಣ ಎಂದು ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಕಿಚನ್ ಒಳಗೆ ಬರ್ತಾಳೆ. ಪ್ರಸಾದ್ ಚಿಕನ್ pizza ರೆಡಿ ಮಾಡಿ ಅಡಿಗೆ ಬಂಡೆ ಮೇಲೆ ಇಡ್ತಾನೆ. ಮಾವಯ್ಯ, ಚಿಕನ್ pizza ಮಾಡೋದು ಎಲ್ಲಿವರೆಗೆ ಬಂತು?
ಮಾಡ್ತಾ ಇದ್ದೀನಿ ಸೊಸೆ, ಈ ಕಡೆ ಹಿಟ್ಟು ಆ ಕಡೆ ಚಿಕನ್ ಎಲ್ಲ ರೆಡಿಯಾಗಿದೆ. ಇದನ್ನ ಬೇಯಿಸಿ ಪ್ಯಾಕಿಂಗ್ ಮಾಡಿದ್ರೆ ಆಗ ಹೋಗುತ್ತೆ. ನಾವು ಮಾರ್ತಾ ಇರುವಾಗ ಬೇಕು ಅಂತ ಬಂದವರಿಗೆ ಬಿಸಿ ಬಿಸಿಯಾಗಿ ಕೊಟ್ರೆ ಸರಿ ಹೋಗುತ್ತೆ. ಹಾಗೆ ನಾವು ಮಾರ್ತಾ ಇರುವ ಕಡೆ ಓವನ್ಸ್ ಇದೆ ಅಲ್ಲ? ಸರಿ ಮಾವಯ್ಯ. ಅತ್ತೆ, ನೀವು ಅದನ್ನ ಕಾಟನ್ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ. ಮಾಡ್ತೀನಿ ಸೊಸೆ, ಯಾಕೆ ಮಾಡಲ್ಲ? ಏನೋ ನಾವೆಲ್ಲ ಇಷ್ಟು ಕಷ್ಟಪಟ್ಟು ಚಿಕನ್ ಪಿಜ್ಜಾ ಮಾರ್ತಾ ಇದ್ರೆ ಸೊಸೆ ಹತ್ರ ನಿಂತು ನಾವು ಸಂಪಾದಿಸಿದ ದುಡ್ಡನ್ನೆಲ್ಲ ಮಗನ ಪಾರ್ಟಿಗಾಗಿ ತಗೊಂಡು ಹೋಗಿ ಜಲ್ಸ ಮಾಡ್ಕೊ ಅಂತ ಕೊಡ್ತಾ ಇದ್ದಾಳಯ್ಯ. ಏನಮ್ಮ ಸೊಸೆ? ಅದಲ್ಲ ಮಾವಯ್ಯ, ಅವರ ಫ್ರೆಂಡ್ಸು ನಾನು ಜಿಪಿಣಿ ಅಂತ ಅಂತ ಇದ್ದಾರೆ ಅಂತ ಅವರು ನಂಗೆ ಹೇಳಿದ್ರು, ಅದಕ್ಕೆ ಲಕ್ಷ ರೂಪಾಯಿ ಕೊಟ್ಟು ಕಳ್ಸಿದ್ದೀನಿ. ಶಾರದಾ, ಕೆಲ್ಸ ಮಾಡದ ಮಗನ ಬಗ್ಗೆ ಚಿಕನ್ ಪಿಜ್ಜಾ ವ್ಯಾಪಾರ ಮಾಡಿದ ದುಡ್ಡು ಸಂಪಾದಿಸಿರುವ ಸೊಸೆಗೆ ಗೊತ್ತಿರುತ್ತಲ್ಲ. ಈಗ ನಾವು ಎಷ್ಟು ಹೇಳಿದ್ರು ನಮ್ಮ ಮಾತನ್ನ ಕೇಳೋದಿಲ್ಲ. ಮೇಲಾಗಿ ನಾವು ಶತ್ರುಗಳಾಗ್ತೀವಿ. ಆದಾಯ ಖರ್ಚು ನಮ್ ಸೊಸೆ ನೋಡ್ಕೋತಾಳೆ, ನಾವು ಮಾತ್ರ ಮಾಡ್ಬೇಕಾದ ಕೆಲ್ಸ ಮಾಡ್ಬೇಕು ಅಷ್ಟೇ. ಸರಿ ಬಿಡಿ, ನೀವ್ ಹೇಳಿದ್ದೀರಲ್ಲ, ನಾವು ಮಾಡ್ಬೇಕಾದ ಕೆಲ್ಸ ನಾವು ಮಾಡೋಣ. ಮಗಂಗೆ ಸೊಸೆಂಗೆ ದುಡ್ಡು ಕೊಡೋದೇ ಈಗ ಗೊತ್ತು, ತಿಳಿದ ಹೊತ್ತಿಗೆ ಕೈಯಲ್ಲಿ ದುಡ್ಡಿರಲ್ಲ ಎಂದು ಶಾರದಾ ಹೇಳಿದ ಮಾತನ್ನು ಹಿಡಿಸದೆ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ತನ್ನ ಫ್ರೆಂಡ್ಸ್ ಜೊತೆ ಸೇರಿ ಒಂದು ಮರದ ಕೆಳಗೆ ಕೂತ್ಕೊಂಡು ಪಾರ್ಟಿ ಮಾಡ್ಕೋತಾ ಇರ್ತಾನೆ. ಫ್ರೆಂಡ್ಸ್ ಎಲ್ಲರೂ ರಮೇಶ್ನನ್ನು ಹೊಗಳ್ತಾ ಇರ್ತಾರೆ. ಅವನ ಹತ್ತಿರವಿರುವ ಲಕ್ಷ ರೂಪಾಯಿಯನ್ನು ಎಲ್ಲರೂ ಹಂಚ್ಕೋತಾರೆ. ಹಾಗೆ ಸಾಯಂಕಾಲವಾಗುತ್ತಾ ಇರುವಾಗ Anamika ಶಾರದಾ ಸೇರಿ ಚಿಕನ್ ಪಿಜ್ಜಾ ಮಾರಲಿಕ್ಕೆ ಶುರು ಮಾಡುತ್ತಾರೆ. ಬಂದವರ ಹತ್ತಿರದಿಂದ ದುಡ್ಡನ್ನು ತೆಗೆದುಕೊಂಡು ಅವರಿಗೆ ಬೇಕಾದಷ್ಟು ಚಿಕನ್ ಪಿಜ್ಜಾ ಕೊಡೋದಕ್ಕೆ ಶುರು ಮಾಡುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಾತ್ರಿ Anamika ಒಂಟಿಯಾಗಿ ಮನೆಯೊಳಗಿಂದ ಹೊರಗೆ ಬಂದು ತಳ್ಳುಗಾಡಿಯನ್ನು ತೆಗೆದುಕೊಂಡು ಹೋಗುವುದು ಪ್ರಸಾದ್ ನೋಡುತ್ತಾನೆ. ಅನಾಮಿಕಳಿಗೆ ಕಾಣಿಸಿದ ಹಾಗೆ ಅವಳನ್ನು ಫಾಲೋ ಆಗ್ತಾ ಇರ್ತಾನೆ. ಮರದ ಹಿಂದೆ ನಿಂತ್ಕೊಂಡು, ಇಷ್ಟು ರಾತ್ರಿ ಹೊತ್ತಲ್ಲಿ ಸೊಸೆ ಎಲ್ಲಿಗೆ ಹೋಗ್ತಾ ಇದ್ದಾಗೆ ಎಂದು ನಿಧಾನ ನಿಧಾನವಾಗಿ ಅನಾಮಿಕಳನ್ನೇ ಫಾಲೋ ಆಗ್ತಾ ಇರ್ತಾನೆ. ಆಗ Anamika ಕೋಳಿಯ ವ್ಯಾಪಾರಿಯನ್ನು ಮಾಡುವ ಸಾಂಬಯ್ಯನ ಕೋಳಿ ಫಾರಂ ಹತ್ರಕ್ಕೆ ಹೋಗ್ತಾಳೆ. ಅದನ್ನು ನೋಡಿ, ಸೊಸೆನೋ ಸಾಂಬಯ್ಯನ ಕೋಳಿ ಫಾರಂ ಹತ್ರ ಹೋಗಿದ್ದಾಳೆ, ಇದಕ್ಕಾಗಿ ಏನಪ್ಪಾ ಎಂದು ಸೊಸೆಯನ್ನೇ ಗಮನಿಸುತ್ತಾ ಇರುತ್ತಾನೆ. Anamika ಸಾಂಬಯ್ಯ ಮಾತನಾಡಿಕೊಳ್ಳುತ್ತಾರೆ. Anamika ದುಡ್ಡು ತೆಗೆದು ಸಾಂಬಯ್ಯನಿಗೆ ಕೊಡುತ್ತಾಳೆ. ಸಾಂಬಯ್ಯ ದುಡ್ಡನ್ನು ತೆಗೆದುಕೊಂಡು ಮೂಟೆ ಕಟ್ಟಿ ಭಾರವಾಗಿರುವ ಒಂದು ಚೀಲವನ್ನು ತಳ್ಳಿಗಾಡಿ ಮೇಲೆ ಇಡ್ತಾನೆ. ಹಾಳಾದ ಕೋಳಿ ಎಲ್ಲ ಇದ್ರಲ್ಲಿ ಇದೆ ರೀ, ಯಾರು ನೋಡ್ತಾ ಇಲ್ಲ, ಜಾಗ್ರತೆಯಾಗಿ ತಗೊಂಡೋಗಿ. ಹೆಚ್ಚು ದುಡ್ಡಿಗಾಗಿ ನೀವು ಹೀಗೆ ಮಾಡ್ತಾ ಇರೋ ವಿಷಯ ನಿಮ್ ಮಾವ ಹಿಂಗೆ ಏನಾದ್ರೂ ತಿಳಿದ್ರೆ ಎಷ್ಟು ಬುದ್ಧಿವಂತಿಕೆಯಿಂದ ಮಾಡ್ತಾ ಇದ್ದಾರೆ ಅಂತ ಅರ್ಥವಾಗುತ್ತೆ. ಜಾಗ್ರತೆ ತಾಯಿ, ನೀನು ಕೂಡ ಜಾಗ್ರತೆಯಾಗಿರು. Anamika ತಳ್ಳುಗಾಡಿಯ ಜೊತೆ ಹೊರಟು ಹೋಗುತ್ತಾಳೆ. ಪ್ರಸಾದ್ ಸಾಂಬಯ್ಯನ ಹತ್ರ ಬರ್ತಾನೆ. ಅಯ್ಯ ನೀವಾ? ಏನು ಇಷ್ಟು ರಾತ್ರಿ ವೇಳೆಯಲ್ಲಿ ಈ ಕಡೆ ನಮ್ಮ ಕೋಳಿ ಫಾರಂ ಹತ್ರ ಬಂದಿದ್ದೀರಾ? ನಾನ್ ಏನಕ್ಕೆ ಬಂದಿದ್ದೀನೋ ನಿಂಗ್ ಗೊತ್ತಲ್ಲ ಸಾಂಬಯ್ಯ, ಉತ್ತರ ಹೇಳು. ಅದು ಸ್ವಾಮಿಯವ್ರೆ, ನಾನು ಎಷ್ಟು ಹೇಳಿದ್ರು Anamika ಅಮ್ಮನವರು ಕೇಳ್ತಾ ಇಲ್ಲ ರೀ. ಹಾಳಾದ ಕೋಳಿಗಳನ್ನ ಕಡಿಮೆ ರೇಟಿಗೆ ತಗೊಂಡು ಹೋಗ್ತಾ ಇದ್ದಾಳೆ. ಏನು, ಹಾಳಾದ ಕೋಳಿನ ತಗೊಂಡ್ ಹೋಗ್ತಾ ಇದ್ದಾಳ? ತಗೊಂಡೋಗಿ ಏನು ಮಾಡ್ತಾಳೆ?
ಅದೇ ಸ್ವಾಮಿ, ಚಿಕನ್ ಪಿಜ್ಜಾ ತಯಾರು ಮಾಡಿ ಮಾರ್ತಾಳೆ. ಏನು, ನಾನು ಹಾಳಾದ ಚಿಕನ್ ಇಂದ ಪಿಜ್ಜಾ ಮಾಡ್ತಾ ಇದ್ದೀವಾ? ಹೌದು ಸ್ವಾಮಿ, ಈ ವಿಷಯ ಶಾರದಮ್ಮ ಅವ್ರಿಗೆ ಕೂಡ ಗೊತ್ತು. ನಿಮ್ಗೆ ಹೇಳೇ ಇರ್ತೀರಿ ಅಂದ್ಕೊಂಡಿದ್ದೆ, ಹೇಳಿಲ್ಲ ಅಂತ ಈಗ್ಲೇ ನಂಗೆ ಅರ್ಥವಾಯ್ತು. ನನ್ನನ್ನು ಕ್ಷಮಿಸಿ ಸ್ವಾಮಿ. ಹಾಳಾದ ಕೋಳಿಗೆ ಎಷ್ಟೋ ಸ್ವಲ್ಪ ದುಡ್ಡು ಬರುತ್ತೆ ಅಂತ ಒಪ್ಕೊಂಡು ಅದನ್ನ ಮಾರ್ತಾ ಇದ್ದೀನಿ ಅಷ್ಟೇ. ತಿಳಿಯದೆ ಮಾಡಿದ ತಪ್ಪಿಗೆ ಶಿಕ್ಷೆ ಇರಲ್ಲ ಸಾಂಬಯ್ಯ, ಆದ್ರೆ ತಿಳಿದು ತಪ್ಪು ಮಾಡಿದ್ರೆ ಅದು ಮಹಾಪಾಪ. ನಿಂಗೆ ತಿಳಿಯದ ಹಾಗೆ ಪಿಜ್ಜಾನ ನಿನ್ ಮಕ್ಕಳ ತಿಂದ್ರೆ ಏನ್ ಮಾಡ್ತೀಯಾ? ಚೆನ್ನಾಗಿ ಕೇಳಿದ್ರೆ ಸ್ವಾಮಿಯವರೇ, ನಾನು ಮಾಡಲ್ಲ ಅಂತ ಹೇಳಿದ್ರೆ ನನ್ನ ಪಕ್ಕದವ್ರು ಕೂಡ ಮಾಡ್ತಾ ಇರ್ತಾರಾ ಹೇಳಿ? ಓಹೋ, ಅವರು ಸಗಣಿ ತಿಂತಾನೆ ಅಂತ ನೀನು ಕೂಡ ತಿಂತೀಯಾ ಅಷ್ಟೇನಾ ಎಂದು ಕೇಳಿದ್ದರಿಂದ ಸಾಂಬಯ್ಯನಿಂದ ಎಂತಹ ಉತ್ತರನೂ ಬರಲಿಲ್ಲ. ಪ್ರಸಾದ್ ಅಲ್ಲಿಂದ ಹೊರಟು ಮನೆಗೆ ಬರುತ್ತಾನೆ. ಶಾರದಾ ಬೆಡ್ ಮೇಲೆ ಕೂತಿರ್ತಾಳೆ. ಇಷ್ಟು ರಾತ್ರಿ ಹೊತ್ತು ಎಲ್ಲಿಗೆ ಹೋಗಿದ್ರಿ? ಅತ್ಯಾಸ ಸೊಸೆಗೆ ನೀನು ಈ ತರ ಸಹಾಯ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಶಾರದಾ. ಹಾಳಾದ ಚಿಕನ್ ಬಗ್ಗೆನೆ ನಿಮ್ಗೆ ಹೇಳ್ಬೇಕು ಅಂತ ಯಾವಾಗಿನಿಂದಲೋ ಅಂದ್ಕೋತಾ ಇದ್ದೆ, ಆದ್ರೆ ಸೊಸೆನೆ ಹೇಳಲಿಕ್ಕೆ ಬಿಡ್ಲಿಲ್ಲ ರೀ. ನಮ್ಮ ರೂಮಲ್ಲಿ ನಾವು ಮಾತ್ರವೇ ಇರ್ತೀವಲ್ಲ, ನೀನ್ ಹೇಳ್ಬೋದು ಅಂದ್ರೆ ಯಾವಾಗಾದ್ರೂ ಹೇಳ್ಬೋದಿತ್ತು. ತಪ್ಪಾಗಿ ಹೋಯ್ತೀರಿ, ಸೊಸೆಗೆ ಬುದ್ಧಿ ಬರುವ ಹಾಗೆ ಮಾಡಿ ನೀವೇ. ಅದೇ ಏನ್ ಮಾಡ್ಬೇಕು ಅಂತ ಆಲೋಚಿಸ್ತಾ ಇದ್ದೀನಿ. ಈಗ ನನ್ನ ಮನಸ್ಸು ಸ್ವಲ್ಪ ನಿರ್ಮಳವಾಯ್ತು ರೀ ಎಂದು ಅವರು ಸ್ವಲ್ಪ ಹೊತ್ತು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ರಾತ್ರಿ ಕಳೆದು ಹೋಗುತ್ತದೆ. ಮಾರನೇ ದಿನ ಸಾಯಂಕಾಲ ಹರೀಶ್ ಭವ್ಯರನ್ನು ಕರೆದುಕೊಂಡು Anamika ಮಾರುತ್ತಾ ಇರುವ ಚಿಕನ್ ಪಿಜ್ಜಾ ಹತ್ರ ಬರ್ತಾನೆ. ಏನು ಮಾವಯ್ಯ, ಮಕ್ಕಳನ್ನ ಕರ್ಕೊಂಡು ಇಲ್ಲಿಗೆ ಬಂದ್ರಿ? ಮಕ್ಕಳು ಒಂದೇ ಹಠದಿಂದ ಚಿಕನ್ ಪಿಜ್ಜಾ ತಿಂತೀನಿ ಅಂತ ಹಠ ಮಾಡ್ತಾ ಇದ್ದಾರೆ ಸೊಸೆ. ಅಂದ್ರೆ ಎಲ್ಗಾದ್ರೂ ಕರ್ಕೊಂಡೋಗಿ ಮಕ್ಕಳಿಗೆ ಪಿಜ್ಜಾ ತಿನ್ನಿಸ್ಕೊಂಡು ಕರ್ಕೊಂಡ್ ಬನ್ನಿ ಮಾವಯ್ಯ. ಮರ್ತೋದ್ಯಾ ಸೊಸೆ, ನೀವು ಅತ್ತೆ ಸೊಸೆರು ಮಾರ್ತಾ ಇರೋದು ಕೂಡ ಚಿಕನ್ ಪಿಜ್ಜಾನೇ ಅಲ್ವಾ? ನೀವೇ ಸ್ವಯಂ ತಯಾರು ಮಾಡ್ತಾ ಇರುವಾಗ ನಾನು ಬೇರೆಯವ್ರ ಹತ್ರ ಏನಕ್ಕೆ ತಗೊಂಡೋಗ್ತೀನಿ ಹೇಳು ಸೊಸೆ ಎಂದು ಹೇಳುತ್ತಲೇ Anamika ಗಾಬರಿಯಾಗುತ್ತಾಳೆ. ನಮ್ಮ ಹತ್ರ ಏನಕ್ಕೆ ಬಿಡಿ ಮಾವಯ್ಯ, ನಮ್ಮ ಹತ್ರ ಬೇಡ ಬಿಡಿ. ಯಾಕಮ್ಮ, ನಾವು ಮಾಡ್ಕೊಂಡಿದ್ದು ನಾವೇ ತಿಂದ್ರೆ ಹೇಗೆ ಹೇಳಿ ಮಾವಯ್ಯ? ಮಕ್ಕಳನ್ನು ಬೇರೆ ಕಡೆ ಕರ್ಕೊಂಡು ಹೋಗಿ, ಅಲ್ಲಂದ್ರೆ ಚೆನ್ನಾಗಿರುತ್ತಲ್ಲ, ಅಲ್ಲಿ ತಗೊಳ್ಳಿ. ಶಾರದಾ, ನನಗೂ ಮಕ್ಕಳಿಗೆ ಚಿಕನ್ ಪಿಜ್ಜಾ ತಗೊಂಬಾ. ತಗೊಂಬರ್ತೀನಿ ರೀ ಎಂದು ಶಾರದಾ ಚಿಕನ್ ಪಿಜ್ಜಾವನ್ನು ಪೇಪರ್ ಪ್ಲೇಟ್ ಅಲ್ಲಿ ಇಟ್ಟು ಕೊಡುತ್ತಾಳೆ. ಮಕ್ಕಳು ಪ್ರಸಾದ್ ಅದನ್ನು ತಿನ್ನುತ್ತಾ ಇರುವಾಗ Anamika ಬಂದು ಎಳ್ಕೋತಾಳೆ. ಏನಾಯ್ತು ಸೊಸೆ, ಯಾಕೆ ಹೀಗೆ ಮಾಡ್ತಾ ಇದೀಯಾ ಹೇಳು ಎಂದು ಪ್ರಸಾದ್ ಕೇಳುತ್ತಲೇ ಆಗ ಅಲ್ಲಿ ಚಿಕನ್ ಪಿಜ್ಜಾ ತಿಂತಾ ಇರುವವರಿಗೆ ಅನುಮಾನ ಬರುತ್ತೆ. Anamika ಇನ್ನು ಅಲ್ಲಿ ಇರಲಾರದೆ ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ. ಪ್ರಸಾದ್ ಶಾರದಾ ಇಬ್ಬರು ಕೈ ಮುಗಿದು ಅಲ್ಲಿಂದ ಅವರನ್ನು ಕಳಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರೆಲ್ಲ ಮನೆಗೆ ಬರುತ್ತಾರೆ. ಏನಾಯ್ತು ಸೊಸೆ? ಹಾಳಾದ ಚಿಕನ್ ನಿಂದ ಚಿಕನ್ ಪಿಜ್ಜಾ ರೆಡಿ ಮಾಡ್ತಾ ಇದ್ದೀನಿ ಮಾವಯ್ಯ.
ಹಾಗೆ ಮಾಡೋದು ತಪ್ಪು ಸೊಸೆ. ನಿನಗೆ ಮಕ್ಕಳಿದ್ದ ಹಾಗೆ ಬೇರೆಯವರಿಗೂ ಮಕ್ಕಳಿರ್ತಾರೆ. ಅದನ್ನು ತಿಂದ್ರೆ ನಿನ್ನ ಪರಿಸ್ಥಿತಿ ಏನು? ಅತ್ಯಾಸೆಗೆ ಇಂಥ ಕೆಲಸ ಮಾಡಿದ್ರೆ ಹೇಗೆ? ಆಗ ಯಾರು ತೋಡ್ಕೊಂಡ ಗುಂಡಿಲಿ ಅವರೇ ಬೀಳ್ತಾರೆ. ಅರ್ಥವಾಯ್ತು ಮಾವಯ್ಯ, ನಾಳೆಯಿಂದ ನೋಡಿ. ಸ್ವಲ್ಪ ದಿನದ ನಂತರ Anamika ಮುಂಚಿನ ಹಾಗಿರದೆ ಸ್ವಚ್ಛವಾದ ಮನಸ್ಸಿನಿಂದ ಚಿಕನ್ ಪಿಜ್ಜಾ ಎಂತಹ ಕಲಬೆರಕೆ ಇಲ್ಲದೆ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಅವಳ ವ್ಯಾಪಾರ ಕೂಡ ಮೂರು ಕಾಯಿಗೆ ಆರು ಹೂವಿನ ಹಾಗೆ ಸಾಗುತ್ತೆ, ಒಳ್ಳೆ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಮುಂಬೈ ಮಹಾನಗರದಲ್ಲಿ ಒಂದು ಚಿಕ್ಕ ರೂಮಿನಲ್ಲಿ ರಮೇಶ್ ಆನಂದ್ ಅನ್ನುವ ವಲಸಿಗರು ಇರುತ್ತಾರೆ. ಇಬ್ಬರು ಸಿಕ್ಕ ಕೆಲಸ ಮಾಡಿಕೊಳ್ಳುತ್ತಾ ಇದ್ದದ್ದನ್ನ ತಿಂತಾ ಇದ್ರು. ಇಲ್ಲದಿದ್ದಾಗ ಕೊಳಾಯಿ ನೀರಿನಿಂದ ಹೊಟ್ಟೆ ತುಂಬಿಕೋತಾ ಇದ್ರು. ಒಂದು ದಿನ ರಾತ್ರಿ ಇಬ್ಬರು ತಮ್ಮ ತಮ್ಮ ಕುಟುಂಬದ ಕಷ್ಟಗಳನ್ನು ಹೇಳ್ಕೊಳ್ತಾ ದುಃಖ ಹಂಚ್ಕೋತಾ ಇರ್ತಾರೆ. Anamika ಅತ್ತಿಗೆ ಅಷ್ಟು ಮಾತಂದ ಮೇಲೆ ಕೂಡ ನೀನು ಕುಟುಂಬನ ಬಿಟ್ಟು ಇಲ್ಲಿಗೆ ಬರೋದು ನನಗೆ ಹಿಡಿಸ್ಲಿಲ್ಲ ರಮೇಶ್ ಬಾಯ್. ನಿಜ ಹೇಳ್ಬೇಕು ಅಂದ್ರೆ ನನಗೆ ಜೀವನದ ಮೇಲೆ ವಿರಕ್ತಿ ಬಂದಿತ್ತು. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಅಮ್ಮ ಅಪ್ಪಂದಿರಿಗಾಗಿ ಹೆಂಡತಿ ಮಕ್ಕಳಿಗಾಗಿ ಕೆಲಸ ಮಾಡ್ತಾನೆ ಇರ್ಬೇಕಾ? ಮುದಿ ತಂದೆ ತಾಯಿರಲ್ಲದೆ ಕಟ್ಕೊಂಡ ಹೆಂಡತಿಗೆ, ಹೊಟ್ಟೆಲುಟ್ಟಿದ ಮಕ್ಕಳಿಗೆ ಯಾವಾಗ ನೋಡಿದ್ರು ಏನೋ ಒಂದು ಆರೋಗ್ಯದ ಸಮಸ್ಯೆ, ಸಾವುಗಳು ಹುಟ್ಟುಗಳು, ಅಬ್ಬಾ ಎಲ್ಲದಕ್ಕೂ ದುಡ್ಡೇ ಬೇಕು. ಅದಕ್ಕೆ ನನಗೆ ಜೀವನದ ಮೇಲೆ ವಿರಕ್ತಿ ಬಂದಿತ್ತು. ನಿನಗೆ ಎಷ್ಟು ವಿರಕ್ತಿ ಬಂದರೂ Anamika ಅತ್ತಿಗೆ ವಿರಕ್ತಿ ಬಂದಿದೆ ಅಂತ ನಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗೋದಕ್ಕೆ ಏನೇ ಹೇಳಿ, ನಾನು ಅತ್ತೆ ಸೇರಿ ಪಕೋಡ ವ್ಯಾಪಾರಿ ಮಾಡ್ಕೊಳ್ತಾ ಮಾವಯ್ಯ ಮನೆ ಹತ್ರ ಇದ್ದು ಮಕ್ಕಳನ್ನ ನೋಡ್ಕೋತಾರೆ, ಆಗ ನಿಮ್ಮ ಕುಟುಂಬದ ಜವಾಬ್ದಾರಿ ಭಾರ ಆಗದೆ ಇರುತ್ತೆ ಅಂತ Anamika ಅತ್ತಿಗೆ ಹೇಳಿದ ಮೇಲೆ ಕೂಡ, ಆಗ ಹೇಳಿದಾಗ ಸ್ವಲ್ಪ ಹೊತ್ತು ಆಲೋಚಿಸಿದ್ರೆ ನಾನು ಇಲ್ಲಿಗೆ ಬಂದಿರ್ತಾನೆ ಇರ್ಲಿಲ್ಲ ಆನಂದ್. ಆದರೆ ನಿಜವಾಗೂ ಆ ಕ್ಷಣ ಅಮ್ಮ ಅಪ್ಪ ಹೆಂಡತಿ ಮಕ್ಕಳು ಯಾರಿಗೂ ನೆನಪಿಗೆ ಬರ್ಲಿಲ್ಲ. ಅವ್ರನ್ನ ಬಿಟ್ಟು ದೂರವಾಗಿ ಬಂದ್ರೆ ಚೆನ್ನಾಗಿರುತ್ತೆ ಅನ್ಸ್ತು. ಅದಕ್ಕೆ ಎಲ್ರು ಮಲ್ಕೊಂಡ ಮೇಲೆ ಈ ಮುಂಬೈ ಟ್ರೈನ್ ಹತ್ತಿ ಇಲ್ಲಿಗೆ ಬಂದೆ. ಎರಡು ದಿನ ಪ್ಲಾಟ್ಫಾರ್ಮ್ ಮೇಲೆ ಮಲಗಿದ್ದೆ. ಕೆಲಸಕ್ಕಾಗಿ ನೋಡ್ತಾ ಇದ್ರೆ ನೀನು ಸಿಕ್ಕಿದೆ. ನಿನಗೆ Anamika ಅತ್ತಿಗೆ ಸಾಥ್ ಕೊಟ್ಟ ಹಾಗೆ ನನಗೆ ನನ್ನ ಹೆಂಡತಿ ವಾಸಂತಿ ಕೂಡ ಕೊಟ್ಟಿದ್ದಿದ್ರೆ ನಾನು ಈ ಮುಂಬೈಗೆ ಬರ್ತಾನೆ ಇರ್ಲಿಲ್ಲ ರಮೇಶ್. ವಾಸಂತಿಗೆ ದುಡ್ಡಿನ ಹುಚ್ಚು ಹೆಚ್ಚು ಇದ್ದಿತ್ತು. ಎಷ್ಟು ತಂದ್ರು ಇನ್ನೂ ಬೇಕು ಬೇಕು ಅಂತ ಗಲಾಟೆ ಮಾಡ್ತಾ ಇದ್ಲು. ವಾಸಂತಿಯ ಗಲಾಟೆ ತಡಿಲಾರ್ದೆ ನಾನೀಗೆ ಮುಂಬೈಗೆ ಬಂದೆ. ಇಲ್ಲಿಗೆ ಬಂದು ತಿಂಗಳು ಕಳೆದಾಯ್ತು, ಇದುವರೆಗೂ ಮನೆಗೆ ಫೋನ್ ಮಾಡಿಲ್ಲ. ಅಮ್ಮ ಅಪ್ಪಂದಿರು ಹೆಂಡತಿ ಮಕ್ಕಳು ಹೇಗಿದ್ದಾರೋ ಅಂತ ಮಾತನಾಡಿದ್ದೇ ಇಲ್ಲ. ಈಗ ಅವ್ರು ಹೇಗಿದ್ದಾರೋ ಏನೋ ಎನ್ನುತ್ತಾ ರಮೇಶ್ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಬೆಡ್ ಮೇಲೆ ಕೂತ್ಕೊಂಡು ದುಃಖ ಪಡ್ತಾ ಇರುವ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದಾ ಬರುತ್ತಾಳೆ. ಸೊಸೆ, ಈಗ ನೀನು ಎಷ್ಟು ಹತ್ರನು ವಿರಕ್ತಿಯಿಂದ ಹೋದ ಮಗ ತಿರುಗಿ ನಮಗಾಗಿ ಬರಲ್ಲ, ನಮ್ಮ ಕಷ್ಟಗಳನ್ನ ತೀರ್ಸಲ್ಲ. ಮಗ ಮನೆಯಿಂದ ಹೊರಟು ಹೋಗಿ ತಿಂಗಳಾಗಿ ಬರ್ತಾ ಇದೆ, ಇದುವರೆಗೂ ಫೋನ್ ಇಲ್ಲ ಅಂದ್ರೆ ಮಗ ರಮೇಶಂಗೆ ನಮ್ಮ ಮೇಲೆ ಅಷ್ಟು ವಿರಕ್ತಿ ಬಂದಿದೆ. ನಿಮಗಾಗಿ ನನಗಾಗಿ ಅಲ್ದೇ ಇದ್ರು ಮಕ್ಕಳಿಗಾಗಿ ಆದ್ರೂ ಬರ್ತಾರೆ ಅಂತ ಈ ತಿಂಗಳಲ್ಲಿ ಎಷ್ಟೋ ಆಸೆಯಿಂದ ಎದುರು ನೋಡ್ತಾ ಇದ್ದೆ ಅತ್ತೆ. ಸೊಸೆ, ಮಗನಿಗಾಗಿ ನೋಡಿ ನೋಡಿ ನಮ್ಮ ಕಣ್ಣುಗಳು ನೋವು ಬರುತ್ತೆ ಹೊರತು ಹೋದ ಮಗ ಮಾತ್ರ ತಿರುಗಿ ಬರಲ್ಲ. ಈಗ ನಾವು ವಿರಕ್ತಿಯಿಂದ ಹೋದ ಮಗನನ್ನೇ ನೆನೆಸ್ಕೊಂಡು ದುಃಖ ಪಡೋದು ಅಲ್ವಲ್ಲ ಸೊಸೆ ಮಾಡ್ಬೇಕಾಗಿದ್ದು.
ಮಕ್ಕಳ ಭವಿಷ್ಯತ್ತಿಗಾಗಿ ಆಲೋಚಿಸ್ಬೇಕು ಅಂತ ಇದ್ದೀರಾ ಅತ್ತೆ? ಹೌದು ಸೊಸೆ, ಹೋದ ಮಗನಿಗಾಗಿ ಇದ್ದ ಮಕ್ಕಳ ಭವಿಷ್ಯತ್ತನ್ನ ಬಲಿ ಮಾಡೋದು ಕರೆಕ್ಟ್ ಅಲ್ವಲ್ಲ ತಾಯಿ? ಕೈಲಾದ ಕೆಲಸವೇನಾದ್ರೂ ಇದ್ರು ಮಾಡ್ಕೊಳ್ತಾ ನಾವು ಬದುಕ್ಬೇಕು, ಮಕ್ಕಳನ್ನು ಕೂಡ ಬದುಕಿಸ್ಬೇಕು. ಕೈಲಾದ ಕೆಲಸ ಅಂದ್ರೆ ಅತ್ತೆ, ನನಗೆ ಅಡುಗೆ ಮಾಡೋದು ಬಿಟ್ಟು ಇನ್ನೊಂದು ಕೆಲಸ ಬರಲ್ಲ. ಎಲ್ಲಾದ್ರೂ ಅಡುಗೆ ಮನುಷ್ಯರು ಬೇಕು ಅಂತ ಹೇಳಿ ಅತ್ತೆ, ನಾನು ಹೋಗ್ತೀನಿ. ಸರಿಯಾಗ್ಲಿ ಸೊಸೆ, ಮನೆ ಹೊರಗೆ ಕೂತ್ಕೊಂಡ ನಿಮ್ಮ ಮಾವೇ ಕರ್ದ, ನೀನು ದುಃಖ ಪಡ್ತಾ ಇರೋದನ್ನ ನೋಡಿ ನಾನು ಬಂದ ವಿಷಯನೇ ಮರ್ತೋದೆ. ಬಾ ಸೊಸೆ, ನಿಮ್ಮ ಮಾವ ಏನಕ್ಕೆ ಕರೆದ್ರೋ ಏನೋ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಕೂಡ ಅಲ್ಲಿಂದ ಹೊರಗೆ ಬರುತ್ತಾಳೆ. ಮನೆಯ ಹೊರಗೆ ಕುರ್ಚಿಯಲ್ಲಿ ಪ್ರಸಾದ್ ಕೂತ್ಕೊಂಡಿರ್ತಾನೆ. ಅವನ ಪಕ್ಕದಲ್ಲೇ ಶಾರದಾ ನಿಂತಿರ್ತಾಳೆ. ಮಾವಯ್ಯ ಬಾ ಅಂದ್ರಂತೆ. ಹೌದು ತಾಯಿ, ಈಗ ನಾವು ರಮೇಶನ ಬಗ್ಗೆ ನೆನೆಸ್ಕೊಂಡು ದುಃಖ ಪಡೋದ್ರಿಂದ ಎಂತಹ ಪ್ರಯೋಜನನೂ ಇಲ್ಲ ತಾಯಿ. ನೀನು ಹೇಗೂ ಅಡಿಗೆ ಚೆನ್ನಾಗಿ ಮಾಡ್ತೀಯ, ಏನಾದ್ರೂ ವ್ಯಾಪಾರ ಮಾಡ್ತೀಯ ಸೊಸೆ? ಅಮ್ಮ, ನಾನಾ ವ್ಯಾಪಾರನ? ನನ್ನಿಂದ ಆಗಲ್ಲ ಮಾವಯ್ಯ. ಭಯ ಪಡ್ಬೇಡ ಸೊಸೆ, ನಾನು ನಿಮ್ಮ ಮಾವಯ್ಯ ಮಕ್ಕಳು ಹೀಗೆ ಎಲ್ರು ಸೇರಿ ಮಾಡ್ಕೊಳ್ಳೋಣ. ಎಲ್ಲಾದ್ರೂ ನಿನಗಾಗಿ ನಾನು ನಿನ್ನ ಮಾವಯ್ಯ ಜೊತೆಯಾಗಿ ಇರ್ತೀವಿ. ಹಾಗಾದ್ರೆ ಸರಿಯತ್ತೆ, ನೀವಿದ್ರೆ ನಾನು ಯಾವ ವ್ಯಾಪಾರವಾದ್ರೂ ಮಾಡ್ತೀನಿ. ಒಳ್ಳೇದು ಸೊಸೆ, ಹೀಗೆ ಧೈರ್ಯವಾಗಿರ್ಬೇಕು. ಹೇಳು ತಾಯಿ, ಯಾವ ವ್ಯಾಪಾರ ಮಾಡ್ತೀಯಾ? ಎಷ್ಟು ಖರ್ಚಾಗುತ್ತೆ? ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೋ ಆಲೋಚಿಸಿ ಹೇಳು. ಮಾವಯ್ಯ, ಇದು ಮೊದಲೇ ಚಳಿಗಾಲ, ಏನಾದ್ರೂ ಬಿಸಿ ಬಿಸಿಯಾಗಿದ್ರೆ ತಿಂತಾರೆ. ಅದು ಅಲ್ಲದೆ ನಾನು ಚಿಕನ್ ಪಕೋಡ ಚೆನ್ನಾಗಿ ಮಾಡ್ತೀನಿ, ಆದ್ರಿಂದ ಚಿಕನ್ ಪಕೋಡ ವ್ಯಾಪಾರ ಮಾಡೋಣ ಮಾವಯ್ಯ. ಹಾಗೆ ಸೊಸೆ, ನೀನೇನಂತೀಯ ಶಾರದಾ? ಸೊಸೆ ಹೇಳಿದ್ದು ಚೆನ್ನಾಗಿದೆ ರೀ. ನಮ್ಮ ಸೊಸೆ ಎಲ್ಲ ಅಡಿಗೆನೂ ಚೆನ್ನಾಗೇ ಮಾಡ್ತಾಳೆ, ಅದ್ರಲ್ಲೂ ಚಿಕನ್ ಪಕೋಡ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಚಿಕನ್ ಪಕೋಡ ವ್ಯಾಪಾರನೇ ಮಾಡ್ಕೊಳ್ಳೋಣ. ಸೊಸೆ, ಈಗ ನಾವು ಚಿಕನ್ ಪಕೋಡ ವ್ಯಾಪಾರ ಮಾಡೋದಿಕ್ಕೆ ಎಷ್ಟು ಖರ್ಚಾಗುತ್ತೆ, ಅದಕ್ಕೆ ಏನೆಲ್ಲ ಬೇಕು ಎಂದು ಪ್ರಸಾದ್ ಕೇಳುತ್ತಲೇ Anamika ವಿವರವಾಗಿ ಹೇಳುತ್ತಾಳೆ. ಪ್ರಸಾದ್ ಅದನ್ನು ತೆಗೆದುಕೊಂಡು ಬರಲಿಕ್ಕೆ ಮನೆಯಿಂದ ಹೊರಡುತ್ತಾನೆ. ಎರಡು ದಿನ ಕಳೆದ ನಂತರ Anamika ಮೇನ್ ರೋಡ್ ಪಕ್ಕದಲ್ಲಿ ಚಿಕ್ಕದಾದ ಅಂಗಡಿ ಹಾಕೊಂಡು ಬಿಸಿ ಬಿಸಿ ಚಿಕನ್ ಪಕೋಡ ಮಾರ್ತಾ ಇರ್ತಾಳೆ. ಪ್ರಸಾದ್ ದುಡ್ಡು ತಗೋತಾ ಇರ್ತಾನೆ. ಶಾರದಾ ಮಕ್ಕಳು ಹರೀಶ್ ಭವ್ಯರು ಸರ್ವಿಸ್ ಮಾಡ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಗನ ಸಂಪಾದನೆ ಇಲ್ಲದ ಶಾರದಾಳ ಕುಟುಂಬ ಒಂದು ತಿಂಗಳ ಕಾಲ ಆರ್ಥಿಕವಾಗಿ ಕಷ್ಟಪಟ್ಟರೂ ಈಗ ಸೊಸೆ ಸಂಪಾದನೆಯಿಂದ ಮತ್ತೆ ಸಂತೋಷದಿಂದ ಸಾಗುತ್ತಾ ಇರುತ್ತೆ ಅವರ ಜೀವನ. ಆ ದಿನ ಚಳಿ ತೀವ್ರತೆ ಹೆಚ್ಚಾಗಿ ಇದ್ದುದರಿಂದ ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಚಿಕನ್ ಪಕೋಡ ವ್ಯಾಪಾರ ಮಾಡ್ತಾ ಇರ್ತಾರೆ. ಬಿಸಿ ಬಿಸಿ ಚಿಕನ್ ಪಕೋಡ ರೆಡಿ ಆಗ್ತಾ ಇದೆ, ಬನ್ನಿ ಸ್ವಾಮಿ ಬನ್ನಿ, ತಾಜಾ ತಾಜಾ ಚಿಕನ್ ಪಕೋಡ. ಈ ಚಳಿಯನ್ನು ತಡ್ಕೋಬೇಕು ಅಂದ್ರೆ ಗರಂ ಗರಂ ಚಿಕನ್ ಪಕೋಡನೇ ತಿನ್ಬೇಕು. ಒಂದು ಸಲ ತಿಂದ್ರಿ ಅಂದ್ರೆ ಮತ್ತೆ ಮತ್ತೆ ತಿಂತೀರಾ ಎನ್ನುತ್ತಾ Anamika ಚಿಕನ್ ಪಕೋಡ ಮಾಡ್ತಾ ಇರ್ತಾಳೆ. ಬಿಸಿ ಬಿಸಿಯಾಗಿರುವ ಚಿಕನ್ ಪಕೋಡನ ತಿನ್ನೋದಿಕ್ಕೆ ಬಂದವರಿಗೆ ಶಾರದಾ ಸರ್ವಿಸ್ ಮಾಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ರಾತ್ರಿ ಹತ್ತುವರೆಗೆ ತಳ್ಳುಗಾಡಿಯ ಮೇಲೆ ಸಾಮಾನುಗಳನ್ನು ಇಟ್ಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಒಂದು ಕಡೆ ಪಿಕ್ ಹುಚ್ಚನ ಹಾಗೆ ತಯಾರಾದ ರಮೇಶ್ ನಿಂತ್ಕೊಂಡು ಅನಾಮಿಕಳನ್ನ ನೋಡ್ತಾ ಇರ್ತಾನೆ. Anamika ಭಯಪಡ್ತಾ, ಅತ್ತೆ ನಾವು ಈ ದಾರಿ ಮೇಲಲ್ಲದೆ ಬೇರೆ ದಾರಿಯಿಂದ ಮನೆಗೆ ಹೋಗೋಣ ಅತ್ತೆ.
ಬನ್ನಿ ಅತ್ತೆ. ಮತ್ತೆ ಆ ಹುಚ್ಚ ನಿನ್ನನ್ನೇ ನೋಡ್ತಾ ಇದ್ದಾನಾ? ಹೌದು ಅತ್ತೆ, ಅಲ್ ನೋಡಿ, ಅಲ್ಲಿ ನಿಂತ್ಕೊಂಡು ನನ್ನೇ ನೋಡ್ತಾ ಇದ್ದಾನೆ. ನಾನ್ ನೋಡಲ್ಲ ಸೊಸೆ, ನೀನು ಅಲ್ಲೋಡು ಇದ್ದಾನೆ ಅಂತ್ಯ, ನಾನು ಅಲ್ಲಿ ನೋಡ್ತೀನಿ, ನನ್ಗೇನು ಯಾವ ಹುಚ್ಚನೂ ಕಾಣಿಸೋದಿಲ್ಲ. ಈಗ ನೋಡಿ ಅತ್ತೆ, ಖಚಿತವಾಗಿ ಇರ್ತಾನೆ ಎಂದು ಹೇಳುತ್ತಲೇ ಶಾರದಾ ಆ ಕಡೆ ನೋಡುತ್ತಾಳೆ. ಅಲ್ಲಿ ರಮೇಶ್ ಇರೋದಿಲ್ಲ. ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾಳೆ ಶಾರದಾ. Anamika ಏನು ಮಾತನಾಡದೆ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದೂರ ಹೋಗಿ ಬೇರೊಂದು ದಾರಿಯ ಕಡೆಯಿಂದ ಅತ್ತೆ ಸೊಸೆಯರು ತಿರುಗಿ ರಮೇಶನ ಹಿಂದಿನಿಂದ ಬರ್ತಾರೆ. ರೋಡ್ ಮೇಲೆ ಕುತ್ಕೊಂಡು ದುಃಖ ಪಡ್ತಾ ಇರುವ ರಮೇಶ್ನನ್ನ ನೋಡುತ್ತಾರೆ. ಅತ್ತೆ, ನಾನ್ ಹೇಳಿದ ಹುಚ್ಚ ಇವನೇ, ಈಗ್ಲಾದ್ರೂ ನನ್ ಮಾತನ್ನ ನಂಬಿ ಹೀಗೆ ತಿರುಗಿ ಬಂದು ಹುಚ್ಚನ್ನ ಹಿಡ್ಕೊಂಡಿದ್ದೀರಾ ಎಂದು Anamika ಹೇಳಿದ್ದರಿಂದ ಶಾರದಾ ಕ್ಷಣ ಕೂಡ ತಡ ಮಾಡದೆ ಆ ಹುಚ್ಚನನ್ನು ಚೆನ್ನಾಗಿ ಹೊಡೆಯುತ್ತಾಳೆ. ರಮೇಶ್ ಕಣ್ಣೀರು ಹಾಕಿಕೊಳ್ತಾ ಇರ್ತಾನೆ. ಶಾರದಾ ಹೊಡೆದು ಹೊಡೆದು ಸುಸ್ತಾಗ್ತಾಳೆ. ನಾಳೆಯಿಂದ ನೀನ್ ಇಲ್ಲಿಗೆ ಕಾಣಿಸ್ಬಾರ್ದು, ಹೋಗು, ಎಲ್ಲಿಗಾದ್ರೂ ಹೋಗು, ಇಲ್ಲೇನಾದ್ರೂ ಇದ್ರೆ ತಿಳಿದವರನ್ನ ಕರೆಸಿ ಕೈ ಕಾಲು ಕೆಲಸ ಮಾಡದೇ ಇರೋ ಹಾಗೆ ಮಾಡ್ತೀನಿ, ಹೋಗು ಎಂದು ಗಟ್ಟಿಯಾಗಿ ವಾರ್ನಿಂಗ್ ಕೊಡ್ತಾಳೆ. ಮಗ ಹೇಗಿದ್ರು, ಎಲ್ಲಿದ್ರು, ಎಷ್ಟು ಜನದಲ್ಲೇ ಇದ್ರು, ಎಷ್ಟು ವರ್ಷಕ್ಕಾದ್ರೂ ತಾಯಿ ಗುರ್ತು ಹಿಡಿತಾಳೆ. ಆದ್ರೆ ನನ್ನನ್ನ ಆರು ತಿಂಗಳಿಗೆ ನಮ್ಮಮ್ಮ ಗುರ್ತು ಹಿಡಿಯಲಾರ್ದೆ ಹೋಗ್ತಾ ಇದ್ದಾಳೆ. ಅಂದ್ರೆ ನಾನೆಷ್ಟು ಹುಚ್ಚನಾಗಿದ್ದೀನೋ ಎಂದು ಅರ್ಥವಾಗ್ತಾ ಇದೆ ಎಂದು ಹೇಳುತ್ತಲೇ ಶಾರದಾ Anamika ಶಾಕ್ ಆಗುತ್ತಾರೆ. ರಮೇಶ್ ಅಲ್ಲಿಂದ ಹೋಗ್ತಾ ಇದ್ರೆ ಅತ್ತೆ ಸೊಸೆಯರು ಎಚ್ಚೆತ್ತುಕೊಂಡು ಹಾಗೆ ಹೋಗ್ತಾ ಇರುವ ರಮೇಶನ ಹತ್ರಕ್ಕೆ ಬರ್ತಾರೆ. ರಮೇಶ್ನನ್ನ ನೋಡ್ತಾರೆ, ಕಣ್ಣೀರು ಹಾಕಿಕೊಳ್ಳುತ್ತಾ, ಮಗು ರಮೇಶು, ಹೀಗೆ ತಯಾರಾಗಿದೆಯಾ ಯಾಕೋ? ನಿನ್ನನ್ನು ಹೀಗೆ ನೋಡೋದಕ್ಕ ನಾನಿನ್ನು ಬದುಕಿರೋದು? ಅಯ್ಯೋ ದೇವ್ರೆ, ಏನಯ್ಯ ನನಗೆ ಪರೀಕ್ಷೆ ಎನ್ನುತ್ತಾ ಅಳ್ತಾ ಇರ್ತಾಳೆ. ರಮೇಶ್ ಅಳುತ್ತಲೇ, Anamika, ಮಕ್ಕಳು ಹೇಗಿದ್ದಾರೆ ಎಂದು ಕೇಳುತ್ತಲೇ Anamika ದುಃಖ ಅಷ್ಟಿಷ್ಟಲ್ಲ. ರಮೇಶ್ನನ್ನು ಅಪ್ಪಿಕೊಂಡು ದುಃಖವೆಲ್ಲವನ್ನು ತೀರುವ ಹಾಗೆ ಅಳ್ತಾಳೆ. ಕಾಲು ಗಂಟೆ ನಂತರ ಹುಚ್ಚನಾಗಿ ತಯಾರಾದ ರಮೇಶ್ನನ್ನು ಕರೆದುಕೊಂಡು ಅತ್ತೆ ಸೊಸೆಯರು ಮನೆಗೆ ಬರುತ್ತಾರೆ. ಪ್ರಸಾದ್ ರಮೇಶ್ನನ್ನು ನೋಡಿ ಗುರುತು ಹಿಡಿಯುತ್ತಾನೆ. ಸಂತೋಷದಿಂದ, ಮಗು ರಮೇಶು, ಅಪ್ಪ ಎನ್ನುತ್ತಾ ಒಬ್ಬರನ್ನೊಬ್ಬರು ಅಪ್ಪಿಕೊಳ್ತಾರೆ, ಅಳುತ್ತಾರೆ. ಸ್ವಲ್ಪ ಸಮಯದ ನಂತರ ರಮೇಶ್ನನ್ನು ಕರೆದುಕೊಂಡು ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಅಮ್ಮ, ಹಸಿವಾಗ್ತಾ ಇದೆ ಅಮ್ಮ ಎಂದು ರಮೇಶ್ ಕೇಳುತ್ತಲೇ ಶಾರದಾ ತಾಯಿಯ ಮನಸ್ಸು ತಲ್ಲಣಿಸುತ್ತದೆ. ಕ್ಷಣ ಕೂಡ ತಡ ಮಾಡದೆ ಅನ್ನ ಸಾರು ಹಾಕಿಕೊಂಡು ಬಂದು ಶಾರದಾ ರಮೇಶನ ಹತ್ರಕ್ಕೆ ಬರ್ತಾಳೆ. ತಿನ್ನು ಮಗು, ತಿನ್ನು, ಇಷ್ಟು ದಿನ ಎಲ್ಲಿದ್ಯೋ, ಏನ್ ತಿಂದ್ಯೋ, ತಿನ್ನೋ ಮಗನೇ, ಹೊಟ್ಟೆ ತುಂಬಾ ತಿನ್ನು ಎಂದು ತಿನ್ನಿಸುತ್ತಾ ಇರುತ್ತಾಳೆ. ರಮೇಶ್ ಹೊಟ್ಟೆ ತುಂಬಾ ಅನ್ನ ತಿನ್ನುತ್ತಾನೆ. ಮಲಗಿಕೊಂಡ ಮಕ್ಕಳ ಹತ್ರಕ್ಕೆ ಹೋಗಿ ನೋಡ್ತಾನೆ. ಹರೀಶ್ ಭವ್ಯರನ್ನು ನೋಡುತ್ತಲೇ ರಮೇಶನಿಗೆ ಹೆತ್ತ ತಂದೆಯ ಪ್ರೇಮ ಉಕ್ಕಿ ಬರುತ್ತದೆ. ಪ್ರೇಮದಿಂದ ಮಕ್ಕಳ ತಲೆನೇವರಿಸುತ್ತಾನೆ. ರಮೇಶ್ ಅನಾಮಿಕಳನ್ನು ನೋಡಿ, ಆ ದಿನ ನೀನು ಹೇಳಿದಾಗ್ಲೇ ನಾನು ನಿಂತ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು, ನನ್ನನ್ನು ಕ್ಷಮಿಸು Anamika, ನಾನಿಲ್ಲದ ಈ ಆರು ತಿಂಗಳು ಎಷ್ಟೋ ಕಷ್ಟ ಅನುಭವಿಸಿರ್ತೀರಾ. ಅಷ್ಟೊಂದು ಮಾತನ್ಬೇಡಿ, ಎಲ್ಲಿಗೆ ಹೋದ್ರು ಎಷ್ಟು ಕಾಲ ಹೋದ್ರು ಮನೆಗೆ ತಿರುಗಿ ನಮಗಾಗಿ ನಾವು ಬೇಕು ಅಂತ ಬಂದಿದ್ದೀರಾ, ನಮಗದೇ ಸಂತೋಷ ಎಂದು ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ರಮೇಶ್ ಕಟಿಂಗ್ ಗಡ್ಡ ಮಾಡಿಸಿಕೊಂಡು ಅಂದವಾಗಿ ಕಾಣಿಸುತ್ತಾನೆ.
Anamika ನೋಡಿ ಸಂತೋಷ ಪಡುತ್ತಾಳೆ. ಅಪ್ಪ, ನಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ದೆ ಅಪ್ಪ? ಹೌದು ಅಪ್ಪ, ಇಷ್ಟು ದಿನಕ್ಕೆ ಮತ್ತೆ ನಾವು ನೆನಪಿಗೆ ಬಂದ್ವಾ ಅಪ್ಪ. ನಿಜಕ್ಕೂ ನಾನು ನಿಮ್ಮನ್ನ ಮರ್ತ್ ಹೋಗಿದ್ರೆ ಅಲ್ವಾ ಮಕ್ಕಳೇ ನಿಮ್ಮನ್ನ ನೆನಪಿಸ್ಕೊಳ್ಳೋದು. ನೀವಂದ್ರೆ ನನಗೆ ಪ್ರಾಣ, ನನ್ನ ಜೀವನ ಎಂದು ಹೇಳಿ ಮಕ್ಕಳನ್ನು ಪ್ರೇಮದಿಂದ ಹತ್ತಿರಕ್ಕೆ ಕರ್ಕೋತಾನೆ. ಇನ್ನು ಆ ದಿನದಿಂದ ರಮೇಶ್ ಸಹಾಯ ಮಾಡುತ್ತಾ ಇದ್ದರೆ Anamika ಚಿಕನ್ ಪಕೋಡ ವ್ಯಾಪಾರ ಬ್ರಹ್ಮಾಂಡವಾಗಿ ಮಾಡ್ತಾ ಇರ್ತಾಳೆ.